ವರ್ಷಕ್ಕೊಮ್ಮೆ ನಡೆಯೋ ಈ ಜಾತ್ರೆಗೆ ಲಕ್ಷಾಂತರ ಜನ ಈ ಥರ ತೆಪ್ಪದಲ್ಲಿ ಕೂತ್ಕೊಂಡು ಹೋಗ್ತಾರಂತೆ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Kannadati ಶ್ವೇತಾ. ಇವತ್ತು ನಾನು ಕಬಿನಿ ನದಿ ಹತ್ರ ಇದ್ದೀನಿ. ಬನ್ನಿ, ತೆಪ್ಪದಲ್ಲಿ ಎಲ್ಲರೂ ಒಂದು ರೌಂಡ್ ಹೋಗೋಣ. ಹೋಗ್ತಾ ಹೋಗ್ತಾ ಹಾಗೆ ನಮ್ಮ Theppa ಓಡಿಸ್ತಾ ಇರೋ ಅಂಬಿಗನು ಮಾತಾಡ್ಸೋಣ ಅಂತೆ.
ಹಲೋ ಕುಮಾರ್ ಅವರೇ, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಮತ್ತೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಇಲ್ಲಿ?
ನಾವಿಲ್ಲಿ ಹುಟ್ಟಿ ಬೆಳೆದಿದ್ದು ಇದೇ ಊರು ಮೇಡಮ್.
ಹಾ.
ಇಲ್ಲೇ ನಾವು ಆ, ವಾಸವಾಗಿರೋಂಥವ್ರು.
ಹಾ ಹಾ.
ಏ, ಅಲ್ಲಿ ಆ ಕಡೆ ಇದು ಕಾಣಿಸ್ತಲ್ಲ ರೌಂಡಾಗಿ, ಅದು ಅದು ಭೀಮನ ಕೊಲ್ಲಿ ಅಂತ ಅಲ್ಲಿ ಇರುತ್ತೆ.
ಹಾ, ಐಲ್ಯಾಂಡ್ ತರ. ಹಾ.
ಜಾತ್ರೆ ಉತ್ಸವನ ಆಗುತ್ತಲ್ಲ, ಆವಾಗ ನಾವು ನಾವು ಅಲ್ಲಿಗೆ ಹೋಗ್ಬೇಕಾದ್ರೆ ನಾವು ಇಲ್ಲಿಂದನೇ ಆ, ಅಲ್ಲಲ್ಲಿಗೆ ಹೋಗ್ತೀವಿ ತೆಪ್ಪದಲ್ಲಿ.
ಹಾ ಹಾ ಹಾ. ಓ, ತೆಪ್ಪದಲ್ಲಿ ಆ ಜಾತ್ರೆಗೆ ಹೋಗೋದು.
ಹೌದು, ಫೆಬ್ರವರಿ ತಿಂಗಳಲ್ಲಿ ಆಯ್ತದು, ಮುಗೀತು.
ಹಾ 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 ಹಾ, ಓಕೆ.
ಲಕ್ಷಾಂತರ ಜನ ಬರ್ತಾರೆ ಅಲ್ಲಿ.
ಹೌದಾ? ಹಾ, ಯಾವ ದೇವರು?
ಹ್ಞೂ, ಮಹದೇಶ್ವರ ಅದು.
ಹಾ, ಮಹದೇಶ್ವರ ಸ್ವಾಮಿ. ಓಕೆ.
ತಂಪಾದ ಗಾಳೀಲಿ ಸನ್ಸೆಟ್ ನೋಡಿಕೊಂಡು, ಪಕ್ಷಿಗಳ ಚಿವ್ ಚಿವ್ ಕೇಳಿಕೊಂಡು, ಜೀವನ ಎಷ್ಟು ಚೆನ್ನಾಗಿದೆ ಅಂದ್ಕೊಂಡು ನೀರಿನ ಮೇಲೆ ಹೋಗ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಬಿನಿಯ ಬೋಟ್ ಸಫಾರಿ ಕರ್ಕೊಂಡು ಹೋಗ್ತೀನಿ. ಭಾಳಷ್ಟು ಪ್ರಾಣಿ ಪಕ್ಷಿಗಳನ್ನ ಕೂಡ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಫಾಲೋ ಮಾಡೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡಿ, ಎಲ್ಲರಿಗೂ ಹೆಲ್ಪ್ ಆಗಲಿ.